Shalom. ಪರಾತ್ಪರನು ಸರ್ವಶಕ್ತನಾದ ದೇವರಿಂದ ನಿಮ್ಮೊಬ್ಬೊಬ್ಬರಿಗೂ ಸಮಾಧಾನವು, ಶಾಂತಿಯು, ಕೃಪೆಯು ಉಂಟಾಗಲಿ. ಪ್ರಿಯ ದೇವ ಜನರೇ, ನಾನು ನಿಮ್ಮ ಸಹೋದರನಾದ ಪಾಸ್ಟರ್ ಜಾನ್ ಶಮೈನ್. ಅನೇಕ ಕರ್ತನಿಗಾಗಿ ಅನೇಕ ಸಂಗತಿಗಳನ್ನ ಮಾಡೋದಕ್ಕೆ ಕೃಪೆಯನ್ನು ಕೊಟ್ಟ ಆ ಪರಾತ್ಪರನಿಗೆ, ಸರ್ವಶಕ್ತನಿಗೆ ನಾನು ಶಿರಬಾಗಿ ನಮಿಸ್ತೇನೆ. ಪ್ರಿಯ ದೇವ ಜನರೇ, ನಾನು ಆ, ಅನೇಕ ಭಾಗಗಳಲ್ಲಿ ಪ್ರಯಾಣ ಮಾಡುವಾಗ, ಅನೇಕ ಹಿಂಸೆಗಳಲ್ಲಿ ಹಾದು ಹೋಗುವಂತ ದೈವ ಜನರಿಗೆ ಅವರ ಜೊತೆ ನಿಲ್ಲುವಾಗ ಒಂದು ಪ್ರಶ್ನೆ ಅನೇಕರಲ್ಲಿ ಮೂಡಿರ್ಬೋದು, ಇವರಿಗೆ ಯಾವುದೇ ಲಾಭ ಇಲ್ಲದೆ ಹೇಗೆ ಸ್ಪಾಟ್ಗೆ ಹೋಗ್ಲಿಕ್ಕೆ ಸಾಧ್ಯ? ಯಾವ ಲಾಭ ಇಲ್ಲದೆ, ಯಾರು ಸಹಾಯ ಮಾಡದೆ, ಯಾವ ಹಣದ ಆ, ಕಾರ್ಯಗಳು ಬರದೆ ಹೇಗೆ ಇವರು ಹೋಗಿ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಅನೇಕ ಪ್ರಶ್ನೆಗಳು ಅನೇಕ ದೇವರ ಸೇವಕರುಗಳಲ್ಲಿ, ದೇವ ಜನರಲ್ಲಿದೆ. ಕೆಲವರು ನಮ್ಮ ಕ್ರೈಸ್ತತ್ವದಲ್ಲಿ ಆ, ಕೆಲವು ಮೊಂಡರಿದ್ದಾರೆ, ಕೆಲವು ಆ, ದೇವಶಾಸ್ತ್ರವನ್ನ ಅರಿಯದ, ದೇವವಾಕ್ಯವನ್ನ ಅರಿತರೂ ಅರಿದೇ ಇರುವ ರೀತಿಯಲ್ಲಿ ಬದುಕ್ತಿರುವಂತ, ಪೂರ್ಣ ಜ್ಞಾನಿಗಳೆಂಬುದಾಗಿ ತೋರಿಸಿಕೊಂಡ್ರು ಪೂರ್ಣ ಜ್ಞಾನ ಇಲ್ಲದೆ ಇರುವಂತ ಕೆಲವು ದೇವ ಜನರು, ದೇವರ ಸೇವಕರುಗಳು, ದೇವರ ಆ ಹೆಸರು ಹೇಳ್ಕೊಂಡು ಜೀವಿಸ್ತಿರುವಂತವರು ಸಮಾಜದಲ್ಲಿದ್ದಾರೆ. ಅಂತವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ನಾನು ಯಾಕೆ ಇವತ್ತು ನಿಮ್ಮ ಮಧ್ಯದಲ್ಲಿ ಬರ್ತಾ ಇದ್ದೀನಿ ಅಂತಂದ್ರೆ, ನಾನು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದ ಎಲ್ಲಾ ಭಾಗಗಳಲ್ಲಿ ಎಲ್ಲೆಲ್ಲಿ ಹಿಂಸೆಗಳಾಗುತ್ತೆ, ಸೇವಕರುಗಳಿಗೆ ತೊಂದರೆಗಳಾಗುತ್ತೆ, ಸಭೆಗಳಿಗೆ ತೊಂದರೆಗಳಾಗುತ್ತೆ, ಹಿಂಸೆಗಳಾದಾಗ ನಾನು ಖುದ್ದಾಗಿ ನಾನೇ ಪ್ರಯಾಣ ಮಾಡಿಕೊಂಡು ಆ ಸ್ಪಾಟ್ಗೆ ಹೋಗ್ತೇನೆ. ಪ್ರಯಾಣ ಮಾಡಿಕೊಂಡು ಸ್ಪಾಟ್ಗೆ ಹೋಗಿ ಅಲ್ಲಿ ನಿಂತಾಗ ಅಲ್ಲಿ ಅನೇಕ ಜನರು ತಿಳ್ಕೊಳ್ಳುವಂತ ಒಂದು ಕಾರ್ಯ ಏನಂತಂದ್ರೆ, ಇವರಿಗೆ ತುಂಬಾ ಜನರು ಹೊರಗಡೆ ನನ್ನ ಸಮೀಪ ಇಲ್ಲದೆ ಇರುವಂತವರು, ನನ್ನ ಜೊತೆ ಪ್ರೀತಿಯ ಒಡನಾಟ ಇಲ್ಲದೆ ಇರುವಂತವರು, ಆತ್ಮೀಯ ಒಡನಾಟ ಇಲ್ಲದೆ ಇರುವಂತವರು ಅನೇಕರು ತಪ್ಪಾದಂತ ಒಂದು ಸಂದೇಶಗಳನ್ನ ಹೊರಗಡೆ ಸ್ಪ್ರೆಡ್ ಮಾಡೋದನ್ನ ಕಾಣ್ತೇನೆ. ಪ್ರಿಯ ದೇವರ ಮಕ್ಕಳೇ, ಅನೇಕ ಜನರು ನನ್ನೊಟ್ಟಿಗೆ ಪ್ರಯಾಣ ಮಾಡಿದ್ದಾರೆ. ಆದರೆ ನನ್ನ ವೈಯಕ್ತಿಕವಾದಂಥ ಜೀವಿತವಾಗಲಿ, ನನ್ನ ಪೂರ್ಣ ಸಂಗತಿಗಳನ್ನಾಗಲಿ ಯಾರೊಟ್ಟಿಗೂ ನಾನು ಹಂಚಿಕೊಳ್ಳೋದಿಲ್ಲ. ಕಾರಣ ಏನು ಗೊತ್ತಾ? ಯಾಕೆಂತಂದ್ರೆ ದೇವ್ರ ವಾಕ್ಯದಲ್ಲಿ ಬರ್ತಿದೆ, ಕೆಲವು ಸಂಗತಿಗಳನ್ನ ಎದೆಗೆ ಒರಗಿಕೊಳ್ಳುವ ಹೆಂಡತಿಗೆ ಸಮೇತ ಗೊತ್ತಾಗ ಗೊತ್ತಾಗಬಾರ್ದು ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ಬರ್ತಿದೆ. ಹಾಗಾದ್ರೆ ನಾನು ನನ್ನ ಪರಾತ್ಪರನಾದ ದೇವರನ್ನು ಕೊಡುವಂತ ಆಲೋಚನೆ ಮೇರೆಗೆ ಸ್ಪಾಟ್ಗೆ ಹೋಗ್ತೇನೆ. ಇವತ್ತು ಡಿಕ್ಲೇರ್ ಮಾಡ್ತಾ ಇದ್ದೇನೆ, ಪ್ರಿಯ ದೇವರ ಸೇವಕರೇ, ಇದನ್ನು ಕೇಳಿಸ್ಕೊಳ್ತಾರಂತ ಪ್ರಿಯ ದೇವರ ಮಕ್ಕಳೇ, ನಾನು ಯಾವುದೇ ಹಿಂಸೆಗಳಲ್ಲಿ ಪಾಲ್ಗೊಳ್ಳುವಂತ, ಹಿಂಸೆಗಳಲ್ಲಿ ಹಾದು ಹೋಗುವಂತ, ಸಭೆಗಳ ಅಟ್ಯಾಕ್ಗಳಾದಾಗ ಭಾಗವಹಿಸುವಂತ, ಸ್ಪಾಟ್ಗೆ ಬರುವಂತ ಈ ಸಂಗತಿಗೆ ನಾನು ಯಾವುದೇ ಸಂ ಒಂದು ಸಂಸ್ಥೆಯೊಟ್ಟಿಗೆ, ಯಾವುದೇ ಸಂಸ್ಥೆಗಳೊಟ್ಟಿಗೆ ಈಗಾಗಲೇ ಪರ್ಸಿಕ್ಯೂಷನ್ ಕಾರ್ಯಗಳಲ್ಲಿ ಕೆಲಸ ಮಾಡ್ತಿರುವಂತ ಯಾವುದೇ ವ್ಯಕ್ತಿಗಳೊಟ್ಟಿಗೂ ನನ್ನ ಸಂಪರ್ಕ ಇಲ್ಲ.
ಈಗಾಗಲೇ ಪರ್ಸಿಕ್ಯೂಷನ್ ಅಂತ ಹೇಳಿ ಸಹಾಯಗಳನ್ನ ಮಾಡಿಕೊಳ್ತಾ ಅನೇಕ ಸಂಗತಿಗಳು ಮಾಡ್ತಿರುವಂತ ಯಾವುದೇ ಸಂಸ್ಥೆಗಳೊಟ್ಟಿಗೆ ನನ್ನ ಸಂಪರ್ಕ ಇಲ್ಲ, ಈಗಲೂ ಇಲ್ಲ, ಮೊದಲಿಂದಲೂ ಇಲ್ಲ. ಯಾವ ಸಂಸ್ಥೆಗಳಿಂದ ನಾನು ಹಣನು ತೆಗೆದುಕೊಳ್ತಾ ಇಲ್ಲ, ಯಾವ ಸಂಸ್ಥೆಗಳ ಜೊತೆ ಕೈ ಜೋಡಿಸಲು ಇಲ್ಲ, ಯಾವ ಸಂಸ್ಥೆಗಳು ನನ್ನೊಂದಿಗಿಲ್ಲ. ನನ್ನ ಹಿಂದೆ ಯಾವ ಸಂಸ್ಥೆಗಳು ಸಹಾಯ ಮಾಡುವಂತ, ಹಣ ಸಹಾಯ ಮಾಡುವಂತ ಸಂಸ್ಥೆಗಳೊಟ್ಟಿಗೆ ನಾನು ಕೈ ಜೋಡಿಸಲು ಇಲ್ಲ, ನಾನಿಲ್ಲ. ಕೆಲವು ಕಡೆ ನಾನು ಪ್ರಯಾಣ ಮಾಡಿದಾಗ, ಪಾಸ್ಟರ್ ನೀವು ಇಂತಿಂತ ಒಂದು ಸಂಸ್ಥೆಯಲ್ಲಿ ಇದ್ದೀರಿ ಅಂತ ನಿಮ್ಮ ಫೋಟೋಗಳು ನೋಡಿ ತುಂಬಾ ಜನರು ತುಂಬಾ ಗ್ರೂಪ್ಗಳಲ್ಲಿ ಫೋಟೋಗಳನ್ನ ಶೇರ್ ಮಾಡ್ತಿದ್ರು. ನೀವು ಇಂತಿಂತ ಸಂಸ್ಥೆಗೆ ಸಂಬಂಧಪಟ್ಟವರು ಅನ್ಕೊಂಡಿದ್ದೀವಿ ಅಂತ ಹೇಳುವಂತ ಕಾರ್ಯಗಳನ್ನ ಕಂಡಿದ್ದೇನೆ. ನಾನು ಈಗಲೂ ಡಿಕ್ಲೇರ್ ಮಾಡ್ತಾ ಇದ್ದೇನೆ, ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡ್ತಾ ಇದ್ದೇನೆ, ನಾನು ಸ್ಪಾಟ್ಗೆ ಬರುವಂತದ್ದು ಯಾವುದೋ ಸಂಸ್ಥೆ ಕಳಿಸೋದ್ರಿಂದಲ್ಲ, ಯಾವುದೋ ಸಂಸ್ಥೆ ಹಣ ಕೊಡೋದ್ರಿಂದಲ್ಲ, ಯಾರೋ ನನ್ನ ಜೊತೆ ಇದ್ದಾರೆ ಅಂತಲ್ಲ, ಯಾವ ಸಂಸ್ಥೆಯೊಟ್ಟಿಗೂ ಕೈ ನಾನು ಕೈ ಜೋಡಿಸದೆ ನಾನು ಅನೇಕ ವರ್ಷಗಳಿಂದ ಸ್ಪಾಟ್ಗೆ ಬಂದು ಕೆಲಸ ಮಾಡ್ತಾ ಇರೋದು ದೇವರು ನನಗೆ ಕೊಟ್ಟ ಸಭೆ, ದೇವರು ನನಗೆ ಕೊಟ್ಟ ಸಭೆಯ ಮೂಲಕವಾಗಿ ಬರುವಂತ ಮತ್ತೆ ನನ್ನ ಸೇವಾ ಕಾರ್ಯಗಳಲ್ಲಿ ದೇವರು ನನಗೆ ಕೊಡುವಂತ ಕಾರ್ಯಗಳಲ್ಲಿ, ದೇವರು ನನಗೆ ಕೊಡುವಂತ ಸಹಾಯಗಳಲ್ಲಿ, ದೇವರು ನನಗೆ ಅನುಗ್ರಹಿಸ್ತಾ ಇರ್ತಕ್ಕಂಥ ಸಂಗತಿಗಳಲ್ಲಿ ನಾನು ಪ್ರಯಾಸಪಟ್ಟು ತ್ಯಾಗ ಮಾಡಿ ಕರ್ತನ ರಾಜ್ಯವನ್ನ ಕಟ್ಟುವುದಕ್ಕಾಗಿ ನಾನು ಮಾಡ್ತಾ ಇರುವಂತ ಸಂಗತಿ. ಯಾರೋ ಸಹಾಯ ಮಾಡಿಬಿಡ್ತಾರೆ, ಯಾರೋ ಹಣ ಕೊಡ್ತಾರೆ, ಯಾರೋ ನನ್ನ ಟ್ರಾವೆಲ್ಗೆ ಹಣ ಕೊಡ್ತಾರೆ ಅಂತ ಬಂದ್ರೆ ಅದು ನನ್ನ ಸೇವೆ ಆಗ್ಬಿಡಲ್ಲ, ಅದು ನನ್ನ ಕೆಲಸವಾಗ್ಬಿಡುತ್ತೆ. ಇದು this is my passion. ಇದು ನನ್ನ ಯಾಕೆ ಸ್ಪಾಟ್ಗೆ ಬರ್ತೀನಿ ಅಂತಂದ್ರೆ, ನಾನು ಅನುಭವಿಸಿದಂಥ ಶ್ರಮೆಗಳು, ನಾನು ಅನುಭವಿಸಿದಂಥ ಸಂಕಟಗಳು, ನಾನು ಶ್ರಮೆಲಾದು ಹೋದಾಗ ನಾನು ಬಹಳ ಹಿಂಸೆಗಳಲ್ಲಾದು ಹೋಗಿದ್ದೇನೆ. ಸುಮ್ಮನೆ ಸೇವೆಯನ್ನ ಈ ರಾಜನಗುಂಟೆ ಪ್ರಾಂತದಲ್ಲಿ ಮಾಡ್ತಾ ಇಲ್ಲ ಪ್ರಿಯ ಸಹೋದರ ಸಹೋದರಿ. ಅನೇಕ ಹಿಂಸೆಗಳಲ್ಲಿ ನಾನೇ ಹಾದು ಹೋಗಿದ್ದರಿಂದ, ಅನೇಕ ಕೇಸ್ಗಳನ್ನ ನಾನೇ ಹಾಕಿಸಿಕೊಂಡಿದ್ದರಿಂದ, ಬಹಳಷ್ಟು ಸಾರಿ ಪೊಲೀಸ್ ಸ್ಟೇಷನ್ಸ್ಗಳಲ್ಲಿ ಏಟುಗಳು ತಿಂದಿರೋದ್ರಿಂದ, ನಾನು ಪರ್ಸಿಕ್ಯೂಷನ್ನ ವೈಯಕ್ತಿಕವಾಗಿ ಅನುಭವಿಸಿರೋದ್ರಿಂದ ಅದರ ಕಣ್ಣೀರು, ಅದರ ವೇದನೆ, ಅದರ ಕಷ್ಟ ಪರಿಪೂರ್ಣ ನನಗೆ ಗೊತ್ತಿರೋದ್ರಿಂದ, ಯಾರು ಜೊತೆ ಇಲ್ಲದೆ ಇರುವಾಗ ನಾನು ಪಟ್ಟ ಶ್ರಮೆ, ಅಹಿಂಸೆಗಳಾದಾಗ ನಾನು ಓಡಾಡಿದಂಥ, ನಾನು ರಿಸ್ಕ್ನ ತೆಗೆದುಕೊಂಡು ಸೇವೆ ಮಾಡಿದಂಥ, ನಾನು ಪ್ರಯಾಸ ಪಟ್ಟಂತ, ನಾನು ಬೂಟ್ಸ್ ಕಾಲಲ್ಲಿ ಏಟ್ ತಿಂದಾಗ, ನಾನು ಲಾಟೆಗಳಲ್ಲಿ ಏಟ್ ತಿಂದಾಗ, ನಾನು ತೆಗೆದುಕೊಂಡೋಗಿ ಕಾರುಗಳಲ್ಲಿ ತೆಗೆದುಕೊಂಡೋಗಿ ಒಡೆದು ರೋಡ್ ಸೈಡ್ನಲ್ಲಿ ಬಿಸಾಕುವಾಗ, ಯಾಕೆ ಇವತ್ತು ನಾನು ಪರ್ಸಿಕ್ಯೂಷನ್ ಅಂದ್ರೆ ಸ್ಪಾಟ್ಗೆ ಹೋಗ್ತೀನಿ, ಯಾಕೆ ಪರ್ಸಿಕ್ಯೂಷನ್ ಅಂತಂದ್ರೆ ಸ್ಪಾಟ್ಗೆ ಹೋಗಿ ಕೆಲಸ ಮಾಡ್ತೀನಿ, ಅವ್ರ ಜೊತೆ ನಿಂತ್ಕೊಳ್ತೀನಿ ಅಂತಂದ್ರೆ ಒಂದು ಸಂಗತಿಯನ್ನು ಹೇಳ್ತೀನಿ ಕೇಳಿ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿ ನವೆಂಬರ್ ನಾಲ್ಕನೇ ತಾರೀಕು ನನ್ನ ಮನೆ ಬಾಗಿಲು ತಟ್ಟಲ್ಪಡ್ತದೆ. ನನ್ನ ಮನೆ ಬಾಗಿಲು ತಟ್ಟಲ್ಪಟ್ಟಾಗ, ನನ್ನ ಮನೆ ಓಪನ್ ಮಾಡಿದಾಗ ನನಗೆ ಕ್ರಿಸ್ತ ವಿರೋಧಿಗಳು ನನ್ನನ್ನು ತೆಗೆದುಕೊಂಡು ಹೋಗಿ ಒಂದು ಕಾರ್ನಲ್ಲಿ ಹಾಕೊಂಡು ಒಂದು ಜನನಿಬಿಡ ಪ್ರದೇಶದಲ್ಲಿ ಚೆನ್ನಾಗಿ ಒಡೆದು, ನೂರಾರು ಜನರು ತಮಗಿಷ್ಟ ಬಂದಂಗೆ ಒಡೆದು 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 ತೆಗೆದುಕೊಂಡ್ಬಂದು ರೋಡ್ ಸೈಡ್ನಲ್ಲಿ ಬಿಸಾಕಿ ಹೋಗ್ತಾರೆ. ರೋಡ್ ಸೈಡ್ನಲ್ಲಿ ಬಿಸಾಕಿ ಹೋದಾಗ ಯಲಹಂಕ ಅನ್ನುವಂಥ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದಾಗ ಬದುಕಿಲ್ಲ ಅಂತ ಹೇಳ್ತಾರೆ. ಸತ್ತೋಗಿದ್ದಾನೆ ಅಂತ ಹೇಳಿದಾಗ ದೇವರ ದಯೆಯಿಂದ, ಅವರ ದರ್ಶನದಿಂದ ಬದುಕಿ ಉಳಿದು ಬರ್ತೇನೆ. ಇಂತಹ ಪರಿಶ್ರಮಗಳನ್ನ, ಸಂಕಟಗಳನ್ನ, ವೇದನೆಗಳನ್ನ ಅನುಭವಿಸಿದಂತ ನಾನು, ಇಂತಹ ಹಿಂಸೆಗಳಲ್ಲಿ, ಘೋರ ಹಿಂಸೆಗಳನ್ನು ಅನುಭವಿಸಿದಂತ ನಾನು, ನನ್ನ ಕ್ರೈಸ್ತ ಸಹೋದರರು, ನನ್ನ ದೇವ ಜನರು, ನನಗೆ ಸ ನನ್ನ ಜೊತೆ ಕೆಲಸದವರು ಹಿಂಸೆಗಳಲ್ಲಿ ಅದು ಹೋಗುವಾಗ ಎಲ್ಲೋ ಕೂತ್ಕೊಂಡು ಫೋನ್ನಲ್ಲಿ ಮಾತಾಡಿದ್ರೆ ಅವ್ರಿಗೆ ಸಂತೈಸುವಿಕೆ ಸಿಗಲ್ಲ. ಯಾಕೆಂದ್ರೆ ನಾನು ಅನುಭವಿಸಿದ್ದೇನೆ. ನಾನು ಹಿಂಸೆಗಳಲ್ಲಿ ಹೋದಾಗ ಒಬ್ಬ ಸಹಾಯ ಮಾಡುವುದು ಇರಲಿಲ್ಲ. ನಾನು ಹಿಂಸೆಗಳ ಅದು ಅದು ಹೋಗುವಾಗ ಹಣ ಸಹಾಯ ಮಾಡೋರು ಇರಲಿಲ್ಲ. ನಾನು ಹಿಂಸೆಗಳಲ್ಲಿ ಬಿದ್ದಾಗ ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳೋರು ಇರಲಿಲ್ಲ. ಒಬ್ಬಂಟಿಗನಾಗಿ ಪರಿಶ್ರಮ ಪಟ್ಟೆ, ಕಣ್ಣೀರು ಸುರಿಸದೆ, ವೇದನೆ ಪಟ್ಟೆ, ಕ ಶ್ರಮೆಗಳಲ್ಲಿ ಬದುಕಿದೆ. ಆಮೇಲೆ ನಾನು ಎಲ್ಲ ಕಡೆ ಪಬ್ಲಿಷ್ ಆದ್ಮೇಲೆ ಕೆಲವರು ಬಂದರು, ಕೆಲವರು ನನ್ನ ಜೊತೆ ಇದ್ರು. ಬಟ್ ಆದ್ರೂ ಕೂಡ ನಾನು ಒಬ್ಬಂಟಿಗನಾಗಿಯೇ ಪರಿಶ್ರಮ ಪಟ್ಟಿದ್ದು, ಒಬ್ಬಂಟಿಗನಾಗಿಯೇ ಕಷ್ಟ ಅನುಭವಿಸಿದ್ದು. ಯಾರ ಜೊತೆಯಲ್ಲಿ ಬಂದರೂ ಕೂಡ ಎಲ್ಲ ಹಿಂಸೆಗಳಾದ್ಮೇಲೆ ಬಂದಿದ್ದು. ಹಿಂಸೆಗಳಾದ್ಮೇಲೆ ಬಂದರೂ ಕೂಡ ನನ್ನ ಶ್ರಮೆಯನ್ನ, ನನ್ನ ವೇದನೆಯನ್ನ, ನನ್ನ ಹಿಂಸೆಯನ್ನ ನಾನು ತಾಳಿಕೊಂಡು ಕರ್ತನಿಗಾಗಿ ನಿಂತೆ, ನಾನು ದೇವರಿಗಾಗಿ ನಿಂತೆ. ಆಗ ನನಗೆ ಅರ್ಥ ಆಗಿದ್ದು, ಎಲ್ಲೇ ಹಿಂಸೆಗಳಾಗಲಿ ಅವ್ರ ಜೊತೆ ನಾನು ನಿಂತ್ಕೊಳ್ಬೇಕನ್ನುವಂಥ ಒಂದು ಆಸೆ, ಒಂದು ದರ್ಶನ ದೇವರು ನನಗೆ ಕೊಟ್ಟರು. ಸುಮ್ಮನೆ ಹಣ ಬಂದ್ಬಿಟ್ಟಿದ್ರಿಂದ ಮಾಡ್ತಾ ಇಲ್ಲ, ಎಲ್ಲಾ ಕಡೆಗಳಿಂದ ಹಣ ಬಂದ್ಬಿಟ್ಟಿದ್ರಿಂದ ನಾನು ಸ್ಪಾಟ್ಗೆ ಹೋಗಿ ಇವತ್ತು ಹಿಂಸೆಗಳೆಲ್ಲ ಹಾದು ಹೋಗುವಂತ ಸೇವಕರ ಜೊತೆ ನಿಂತ್ಕೊಳ್ತಾ ಇಲ್ಲ, ಪೊಲೀಸ್ ಸ್ಟೇಷನ್ಸ್ಗಳಿಗೆ ಹೋಗ್ತಾ ಇಲ್ಲ. ಎಷ್ಟೋ ಜನರಿಗೆ ಹಣ ಬಂದು ಡೊನೇಷನ್ಸ್ಗಳನ್ನ ರೈಸ್ ಮಾಡಿ ಕೆಲಸ ಮಾಡೋದು ಬೇರೆ, ಏನು ಇಲ್ಲದೆ ತ್ಯಾಗ ಮಾಡಿ ನಮ್ಮ ಸಭೆಯಿಂದ ಬಂದಂತ ಕಾಣಿಕೆಗಳನ್ನೇ ಉಪಯೋಗಿಸಿಕೊಂಡು ಸ್ಪಾಟ್ಗೆ ಹೋಗಿ ಪಾಸ್ಟರ್ಗಳ ಜೊತೆ ನಿಂತ್ಕೊಳ್ತೀನಲ್ಲ, ಅದೇ ನನಗೆ ದೊಡ್ಡ ಸಂತೃಪ್ತಿ. ಇದುವರೆಗೂ ನಿಮಗೆ ಇಷ್ಟು ಸಾವಿರಾರು ಗಟ್ಟಲೆ ಕೊಡ್ತೇವೆ, ನೀವು ಹೋಗಿ ಬನ್ನಿ, ನಿಮ್ಮ ಟ್ರಾವೆಲ್ ಕೊಡ್ತೇವೆ, ಹೋಗಿ ಬನ್ನಿ, ನೀವು ಎಷ್ಟು ಹಣ ಬೇಕೋ ಅಷ್ಟು ಹಣ ನಾವು ಕೊಡ್ತೇವೆ ಅಂತ ಹೇಳುವಂಥವ್ರು ಯಾರು ಇಲ್ಲ. ಯಾರ ಜೊತೆ ನಾನು ಕೈ ಜೋಡಿಸೋದು ಇಲ್ಲ. ಯಾಕೆಂದ್ರೆ ನನಗೆ ದೇವ್ರು ಕೊಟ್ಟ ದರ್ಶನ, ನನಗೆ ದೇವ್ರು ಕೊಟ್ಟಂತ ತತ್ವ, ಈ ಸಂವಿಧಾನ ಮಾತ್ರವಲ್ಲದೆ ಕಾನೂನು ಉಪಯೋಗಿಸಿಕೊಂಡು ದೇವ ಜನರಿಗೆ, ದೇವ ಸೇವಕರುಗಳಿಗೆ ಸರಿಯಾದ ಮಾಹಿತಿ ಕೊಡಬೇಕು. ರೀಸೆಂಟ್ ಆಗಿ ಯಾರೋ ಪಾಸ್ಟರ್ ಮಾತಾಡ್ತಾ ಹೇಳಿದ್ರು, ನೀವೆಲ್ಲೋ ಕುತ್ಕೊಂಡು ಹೇಳ್ಬಿಡ್ತೀರಿ, ಇಲ್ಲಿ ಸಮಯ ಅನುಭವಿಸ್ತೀವಿ. ನೋ, ಎಲ್ಲೋ ಕುತ್ಕೊಂಡಲ್ಲ, ಸ್ಪಾಟ್ಗೆ ನನಗೆ ಗೊತ್ತಾದ ತಕ್ಷಣ ಸ್ಪಾಟ್ಗೆ ಹೋಗ್ತೇನೆ ನಾನು. ಯಾವ ಸಹಾಯ ಇಲ್ಲದೆ, ಯಾರ ಹಣ ಸಹಾಯ ಇಲ್ಲದೆ ಸ್ಪಾಟ್ಗೆ ಹೋಗ್ತೇನೆ. ಕಾರಣ, ನಾನು ಅನುಭವಿಸಿದಂಥ ಶ್ರಮೆಗಳು, ನಾನು ಹಿಂಸೇವೆಯಲ್ಲಿ ಪಟ್ಟಂತ ಹಿಂಸೆಗಳು, ನಾನು ಸೇವೆಯಲ್ಲಿ ಪಟ್ಟಂತ ಕಣ್ಣೀರು, ವೇದನೆಗಳು ಈಗಲೂ ಕೂಡ ನಾನು ತ್ಯಾಗದೊಂದಿಗೆ ನಾನು ಸ್ಪಾಟ್ಗೆ ಬರೋದು. ನಿಮ್ಮಲ್ಲಿ ಯಾರಾದರೂ ಹಿಂಸೆಗಳಲ್ಲಿ ಅದು ಹೋಗುವಾಗ, ನಿಮ್ಮ ಬಳಿ ಬರುವಾಗ, ಇವ್ರಿಗೆ ಎಲ್ಲಿಂದಲೋ ಹಣ ಬರುತ್ತೆ, ಯಾರೋ ಹಣ ಕೊಡ್ತಾರೆ, ಯಾವುದೋ ಸಂಸ್ಥೆ ಕೊಡುತ್ತೆ, ಅದಕ್ಕೆ ಬಂದಿದ್ದಾರೆ. ಇಲ್ಲ ಪ್ರಿಯ ಸಹೋದರ ಸಹೋದರಿ, ನನಗೆ ನಾನು ಯಾರೊಟ್ಟಿಗೂ ಕೈ ಜೋಡಿಸಿಲ್ಲ, ಯಾರು ನನ್ನೊಟ್ಟಿಗೆ ಕೈ ಜೋಡಿಸಿಲ್ಲ. ಸಹಾಯ ಮಾಡೋದಕ್ಕೆ ಯಾರು ಇದುವರೆಗೂ ಮುಂದೆ ಬಂದೇ ಇಲ್ಲ. ಯಾಕೆಂದ್ರೆ ಈಗಾಗಲೇ ತುಂಬಾ ಜನ ಇದ್ದಾರೆ. ಆ ರೀತಿಯ ಹಣದ ಸಹಾಯಗಳನ್ನ ಪಡ್ಕೊಂಡವರು ಬಹಳಷ್ಟು ಜನ ಇದ್ದಾರೆ. ನಾನು ಅದೇ ರೀತಿ ಆಗ್ಬಿಟ್ರೆ ಅದಕ್ಕೆ ನಾನು ಸ್ಪಾಟಿಗೆ ಬರ್ಲಿಕ್ಕಾಗಲ್ಲ, ಆ ಆ ದರ್ಶನ ಇರಲ್ಲ, ಆ ಆ ಒಂದು ಆ ತ್ಯಾಗ ಇರೋದಿಲ್ಲ, ಆ ಒಂದು ಪ್ರೀತಿ ಇರೋದಿಲ್ಲ, ನಾನು ಕರ್ತನ ಜನರ ಜೊತೆ ನಿಲ್ಬೇಕನ್ನುವಂತ ಆ ಪೂರ್ಣ ಆಸಕ್ತಿ ಬರೋದಿಲ್ಲ. ನನಗೆ ಬರ್ತಾ ಇದೆ ಅಂದ್ರೆ ಕಾರಣ ನಮ್ಮ ಸಭೆ ಕೊಡುವಂತ ತ್ಯಾಗದಿಂದ ಕೊಡುವಂತ ಆ ಸಹಾಯಗಳನ್ನ, ಚರ್ಚ್ನಲ್ಲಿ ಬರುವಂತ ಕಾಣಿಕೆಗಳನ್ನ ನನ್ನ ವೈಯಕ್ತಿಕವಾಗಿ ಉಪಯೋಗಿಸಿಕೊಳ್ಳದೆ ಜನರಿಗಾಗಿ, ಅನಾಥರಿಗಾಗಿ, ಅನಾಥ ಮಕ್ಕಳಿಗಾಗಿ, ಎಲ್ರಿಗಾಗಿ ಶ್ರಮೆ ಪಡ್ತಾ ಇದ್ದೇನೆ. ಹಣ ಇದ್ದ ಹಣ ಯಾರು ಕೊಡ್ತಾ ಇದ್ದಾರೆ ಅಂತಲ್ಲ, ಕೊಡ್ತಾ ಇದ್ದಿದ್ರೆ ಇನ್ನಷ್ಟು ಮಾಡ್ತಾ ಇದ್ದೆ. ಆ ರೀತಿ ಸಂಸ್ಥೆಗಳು ಮುಂದೆ ಬಂದಿದ್ದಿದ್ರೆ, ಆ ರೀತಿ ಬಿಸ್ನೆಸ್ ಮ್ಯಾನ್ಗಳು ಮುಂದೆ ಬಂದಿದ್ದಿದ್ರೆ, ಆ ರೀತಿ ಸಹಾಯ ಮಾಡುವಂತ ಜನ ಮುಂದೆ ಬಂದಿದ್ದಿದ್ರೆ ಇನ್ನಷ್ಟು ಕರ್ನಾಟಕದಲ್ಲಿ ಕ ಆ ಹಿಂಸೆಗಳ ಪರವಾಗಿ ಮಾತ್ರವಲ್ಲದೆ ಸೇವಕರುಗಳಿಗೆ ನಾನು ಸ್ಪಾಟ್ನಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದೆ. ಏನು ಇಲ್ಲದೆ ಇರುವಾಗಲೂ, ಈಗಲೂ ಯಾರು ಸಹಾಯ ಮಾಡದೇ ಇರುವಾಗಲೂ ನಾನು ಸ್ಪಾಟ್ಗೆ ಬರ್ ಇದನ್ನ ಅರ್ಥ ಮಾಡ್ಕೊಳ್ಳಿ, ಯೋಚಿಸಿ, ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ನಾವು ಯಾ ಮತ್ತೊಂದು ಆವರ್ತಿ ಹೇಳ್ತಾ ಇದ್ದೇನೆ, ಯಾವುದೇ ಸಂಸ್ಥೆಗಳು ಯಾವುದೇ ಜನರು ಸಹಾಯ ಮಾಡೋದ್ರಿಂದ ಬರ್ತಾ ಇಲ್ಲ. ನನಗೆ ದೇವರು ಕೊಟ್ಟ ದರ್ಶನ, ನನಗೆ ಕೊಟ್ಟಂತ ಆ ಒಂದು ಭಾರ, ಆ ಒಂದು ತ್ಯಾಗ, ಇವೆಲ್ಲವುಗಳನ್ನ ಕರ್ತನಿಗಾಗಿ ಮಾಡಬೇಕೆಂಬುದಾಗಿ ಬಂದು ಹಿಂಸೆಗಳ ಮಧ್ಯದಲ್ಲಿ ಸೇವೆ ಮಾಡುವಂಥ ಜನರ ಮಧ್ಯದಲ್ಲಿದ್ದೇವೆ. ಮಾತ್ರವಲ್ಲದೆ ನಾನೊಂದು ಪುಸ್ತಕವನ್ನು ಬರೆದಿದ್ದೇನೆ, legal hand book for pastors. ಯಾಕೆ ಶ್ರಮೆಪಟ್ಟು ಅದನ್ನು ಕುಳಿತು ಬರೆದಿದ್ದೇನೆ ಅಂದ್ರೆ, ಸೇವಕರು ಎಲ್ಲರೂ ಜ್ಞಾನವಂತರಾಗಬೇಕು, ವಿವೇಕವಂತರಾಗಬೇಕು, ಎಲ್ಲವುಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಂತ ಲೀಗಲ್ ಸೆಮಿನಾರ್ಗಳನ್ನ ಮಾಡ್ತಾ ಇದ್ದೇವೆ. ಯಾರೋ ಇರೋದ್ರಿಂದಲ್ಲ, ತ್ಯಾಗ ಮಾಡಿರಿ ಮಾಡ್ತಾ ಇರೋದು. ಹಣ ಇಲ್ಲದೆ ಹೋದ್ರೂ ಕೂಡ ಅಲ್ಲಿಂದ ಇಲ್ಲಿ ಹಾಗೆ ಪ್ರಯಾಸಪಟ್ಟು ಶ್ರಮೆಪಟ್ಟು ಇದನ್ನು ಮಾಡ್ತಾ ಇದ್ದೇವೆ. ಇದನ್ನು ವೀಕ್ಷಿಸ್ತಾ ಇರುವಂತ ನೀವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿ. ಪಾಸ್ಟರ್ ಜಾನ್ ಶಮೈನ್ ಅಂದ್ರೆ ಬೇರೆಯವ್ರ ಹಾಗೆ ಯಾರೋ ಹಣ ಕೊಡ್ತೀವಿ ಹೋಗಿ ಅಂದ್ರೆ ಬಂದ್ಬಿಡೋದು, ನಿಮ್ಮ ಟ್ರಾವೆಲ್ಗೆ ಕೊಡ್ತೀವಿ, ನಿಮ್ಮ ಪೆಟ್ರೋಲ್ಗೆ ಕೊಡ್ತೀವಿ ಹೋಗಿ, ನಿಮಗೆ ಏನ್ ಬೇಕು ಎಲ್ಲ ನಾವು ನೋಡ್ಕೊಳ್ತೀವಿ ಹೋಗಿ ಬನ್ನಿ ಅಂತೂ ಮಾಡೋದು ಬೇರೆ. ಏನು ಆದುದರಿಂದ ಪರಿಶ್ರಮ ತ್ಯಾಗಗಳಿಂದ ನಾವು ಮಾಡ್ತಾ ಇರುವಂಥ ಈ ಸ್ಪಾಟ್ಗೆ ಹೋಗಿ ಜನರ ಜೊತೆ ನಿಂತು, ಸೇವೆಗಳ ಜೊತೆ ನಿಂತು, ಸಭಾಪಾಲಕರ ಜೊತೆ ನಿಂತು ಮಾಡ್ತಾ ಇರುವಂಥ ಈ ಸೇವೆಯನ್ನ ಪ್ರೋತ್ಸಾಹಪಡಿಸಿ. ನಿಮ್ಮ ಕೈಲಾದರೆ ಸಹಾಯ ಮಾಡಿ, ನಿಮ್ಮ ಕೈಲಾದರೆ ಪ್ರೋತ್ಸಾಹ ಮಾಡಿ, ನಿಮ್ಮ ಕೈಲಾದರೆ ಪ್ರಾರ್ಥನೆ ಮಾಡಿ. ತಪ್ಪಾಗಿ ಮಾತ್ರ ಹಬ್ಬಿಸಬೇಡಿ, ಯಾರು ಕೂಡ ತಪ್ಪಾಗಿ ತಿಳ್ಕೊಳ್ಬೇಡಿ. ಎಲ್ಲಿಂದಲೋ ಹಣ ಬರುತ್ತೆ, ಇಲ್ಲ, ಶ್ರಮೆ, ತ್ಯಾಗ, ಕಷ್ಟದ ಪರಿಶ್ರಮದಿಂದ ಈ ಸೇವೆ ನಡೆಸ್ಕೊಂಡು ಹೋಗ್ತಾ ಇರೋದು.
ನಾವು ಸಭೆಗಳನ್ನು ಕೂಡ ನಡೆಸ್ತಾ ಇದ್ದೇವೆ, ಸೇವೆಗಳನ್ನು ನಡೆಸ್ತಾ ಇದ್ದೇವೆ, ಅನಾಥಾಶ್ರಮಗಳು ನಡೆಸ್ತಾ ಇದ್ದೇವೆ. ಅದ್ರ ಜೊತೆಗೆ ನಾನು ಪಟ್ಟಂತಹ ಶ್ರಮೆಯಿಂದ, ನಾನು ಪಟ್ಟಂತಹ ವೇದನೆಯಿಂದ, ಹಿಂಸೆಗಳು ಎಷ್ಟು ಅನುಭವಿಸಿದ್ದೇನಂತ ನನಗೆ ಗೊತ್ತು. ಆ ಹಿಂಸೆಗಳ ಅನುಭವದಿಂದ ಇವತ್ತು ಸ್ಪಾಟ್ಗೆ ಬಂದು ಹಿಂಸೆಗಳಾದಂಥ ಸ್ಥಳದಲ್ಲಿ ಜನರ ಜೊತೆ ನಿಂತ್ಕೊಳ್ತೇವೆ. ಗ್ರಹಿಸಿಕೊಳ್ಳದೆ, ಅರ್ಥ ಮಾಡಿಕೊಳ್ಳದೆ ದಯವಿಟ್ಟು ಯಾರನ್ನೂ ಕೂಡ ತೀರ್ಪು ಮಾಡಬೇಡಿ. ಕೆಲವರು ಇದ್ದಾರೆ, ಈಗಾಗಲೇ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯಗಳಲ್ಲಿ ಇದ್ದಾರೆ. ಹಣ ಬರುತ್ತೆ, ಅದರಿಂದ ಹಿಂಸೆಗಳಲ್ಲಿ ಕೆಲಸ ಮಾಡ್ತಿರುವಂಥವ್ರು. ನಾನು ಹಂಗಲ್ಲ. ಏನು ಬಾರದೇನೆ ನಮಗೆ ದೇವರು ಕೊಟ್ಟಂಥ ಸಭೆಯ ಕಾಣಿಕೆಗಳಿಂದ ಮತ್ತೆ ದೇವ ಜನರ ಪ್ರೀತಿಯಿಂದ ನಮಗೆ ದೇವರು ಕೊಡುವಂಥ ಸಹಾಯಗಳಿಂದ ಕರ್ತನ ರಾಜ್ಯ ಕಟ್ತಾ ಇದ್ದೇವೆ. ಅದರಿಂದ ಎಲ್ಲೋ ಫಾರಿನಿಂದ ಬರುತ್ತೆ ಏನೋ ಆ ರೀತಿ ಎಲ್ಲ ಏನೇನೂ ಇಲ್ಲ. ಕರ್ತನಿಗಾಗಿ ಯಥಾರ್ಥವಾಗಿ ಸೇವೆ ಮಾಡ್ತಾ ಇದ್ದೇವೆ, ಯಥಾರ್ಥವಾಗಿ ದುಡಿತಾ ಇದ್ದೇವೆ, ಯಥಾರ್ಥತೆಯಿಂದ ಕರ್ತನ ರಾಜ್ಯ ಕಟ್ತಾ ಇದ್ದೇವೆ. ಯಾರು ಬರಲಿ ಮುಂದೆ, ಬರದೆ ಹೋಗ್ಲಿ, ಸಹಾಯ ಮಾಡಲಿ ಮಾಡದೆ ಹೋಗ್ಲಿ, ಪ್ರೀತಿಸ್ಲಿ ಪ್ರೀತಿಸದೆ ಹೋಗ್ಲಿ, ಕೆಟ್ಟದಾಗ ಹಬ್ಬಿಸ್ಲಿ ಒಳ್ಳೇದಾಗಿ ಹಬ್ಬಿಸ್ಲಿ, ನಾವಂತೂ ದೇವರ ರಾಜ್ಯ ಕಟ್ತಾ ಇದ್ದೇವೆ. ದೇವರಿಗೆ ಮಹಿಮೆ ತರುವ ರೀತಿಯಲ್ಲಿ ಬದುಕ್ತಾ ಇದ್ದೇವೆ, ದೇವರಿಗೆ ಮಹಿಮೆ ತರುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಾ ಅರ್ಥಕೊಳ್ಳಿ, ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.